ಹಾಯ್, ನಾನಿವತ್ತು ನನ್ನ ಮಗುಗೆ ಯಾವ್ದ್ಯಾವುದಕ್ಕೆ ಯಾವ್ಯಾವ medicine ಹಾಕ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಮಗುಗೆ ಶೀತ ಆದರೆ, ಕೆಮ್ಮಾದರೆ, ಜ್ವರ ಆದರೆ, ಮತ್ತು ಜೀರ್ಣಕ್ರಿಯೆ ಸರಿ ಆಗಲಿಲ್ಲ ಅಂದರೆ, ಅದಕ್ಕೆಲ್ಲ ಬಿಕ್ಕಳಿಕೆ ಬಂದರೆ ಅದಕ್ಕೆಲ್ಲ ಯಾವ್ಯಾವ ಔಷಧಿ ಹಾಕ್ತೀನಿ ಅಂತ ತಿಳಿಸ್ಕೊಡ್ತೀನಿ. ನನಗೆ ಎರಡೂವರೆ ತಿಂಗಳು ಮಗು ಇದೆ. ಆ ಮಗುಗೆ ಬಳಸೋ ಔಷಧಗಳಿವೆಲ್ಲ. ಮತ್ತು ಸ್ನೇಹಿತರೆ, ನೀವು ನಿಮ್ಮ ಮಗುಗೆ ಏನೇ medicine ಹಾಕೋಕ್ಕಿಂತ ಮುಂಚೆ ಮೊದಲು ಡಾಕ್ಟ್ರು ಕನ್ಸಲ್ಟ್ ಮಾಡೋದು ಒಳ್ಳೆಯದು. ಯಾಕಂದರೆ ಮಕ್ಕಳ ಮೇಲೆ ಸುಮ್ಮ ಸುಮ್ಮನೆ ಯಾವ ಎಕ್ಸ್ಪೆರಿಮೆಂಟು ಮಾಡಬಾರ್ದು. ಯಾವುದ್ಯಾವುದೋ ಔಷಧ ಹಾಕಿ, ಈಗ ಸಪೋಸ್ ನಿಮ್ಮ ಮನೆ ಪಕ್ಕನೇ ಇರಲಿ, ಯಾರೋ ಒಬ್ಬರು ಒಂದು ಔಷಧ ರೆಫರ್ ಮಾಡ್ತಾರೆ, ಅದು ಅವ್ರ ಮಕ್ಕಳಿಗೆ ಸೂಟ್ ಆಗುತ್ತೆ, ಅದು ನಿಮ್ಮ ಮಕ್ಕಳಿಗೆ ಎಫೆಕ್ಟ್ ಆಗಲ್ಲ. ಅದಕ್ಕೆ ಯಾವುದೇ ಔಷಧ ಟ್ರೈ ಮಾಡೋಕ್ಕಿಂತ ಮುಂಚೆ ಅದನ್ನು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡೋದು ಬೆಸ್ಟ್. ಮೊದಲನೇದಾಗಿ domstal ಅಂತ. ಈ domstal ನನ್ನ ಮಗು ಹುಟ್ಟಿದಾಗ ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಆ ಡಾಕ್ಟ್ರು ರೆಫರ್ ಮಾಡಿದ್ದು domstal ಅಂತ. ಇದೇನಕ್ಕೆ ಅಂದರೆ ಬಿಕ್ಕಳಿಕೆ ಬಂದರೆ, ವಾಮಿಟ್ ಆದರೆ, ಮತ್ತು ಜೀರ್ಣಕ್ರಿಯೆ ಸರಿಯಾಗಲಿಲ್ಲ ಅಂದರೆ ಹಾಕಿ ಅಂತ ಕೊಟ್ಟಿದ್ದರು. ಇದು point six M L point six M L or three M L ಅಲ್ಲ sorry one M L three times ಹಾಕ್ರಿ ಅಂತ ಹೇಳಿದರು. ಆದರೆ ನಾನು ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲೋ ರೇರ್, ಇದುವರೆಗೂ ನಾನು ಒಂದು ಇಲ್ಲ ಎರಡು ಟೈಮ್ ಅಷ್ಟೇ ಯೂಸ್ ಮಾಡಿರೋದು. ಅವನಿಗೆ ಬಿಕ್ಕಳಿಕೆ ಬರೋದು ಕಾಮನ್ನು, ಅದಕ್ಕೋಸ್ಕರ ನಾನು ಬಿಕ್ಕಳಿಕೆ ನಿಲ್ಲಕ್ಕೋಸ್ಕರ ಹಾಕಲ್ಲ, ವಾಮಿಟು ಏನಾಗಲ್ಲ ಅದಕ್ಕೆ ಹಾಕಲ್ಲ. ಅದು ಬಿಟ್ಟರೆ ಜೀರ್ಣಕ್ರಿಯೆಗೆ ಜೀರ್ಣಕ್ರಿಯೆಯೂ ಏನು ಪ್ರಾಬ್ಲಮ್ ಇಲ್ಲ. ಅದು ಆ ಮಕ್ಕಳು ಏನಂದರೆ ಈಗ ಹಾಲು ಕುಡಿದು ಒಂದು ಹಾಲು ಕುಡಿದ ಮೇಲೆ ಒಂದು ಅರ್ಧ ಗಂಟೆ ನಾವು ಅವ್ರಿಗೆ ಹೆಗ್ಲ ಮೇಲೆ ಮಲಗಿಸ್ಕೊಂಡು ಸಮಾಧಾನ ಮಾಡಿದ್ರೆ ತ ಅವ್ರಿಗೆ ತಾನಾಗೆ ಜೀರ್ಣ ಆಗುತ್ತೆ. ಸೊ ಅದಕ್ಕೆ ಔಷಧಿ ಎಲ್ಲ ಏನು ಬೇಕಾಗಿಲ್ಲ. ಅವರು ಇದನ್ನು ನನಗೆ point six M L or one M L ಹಾಕೋಕೆ ಹೇಳಿದ್ರು. ಅದು ಹೇಗೆ ಅಂದರೆ ಪಾಪು ವೆಯ್ಟ್ ಹೇಗಿದೆ, ಪಾಪು ಏಜ್ ಎಷ್ಟು ತಿಳ್ಕೊಂಡು ಅವರು ರೆಫರ್ ಮಾಡಿದರು. ಪಾಯಿಂಟ್ ಸಿಕ್ಸ್ ಎಮ್ ಎಲ್ ಅಂದರೆ ಡ್ರಾಪ್ಲೆಟ್ ಬರುತ್ತೆ, ಇದರಲ್ಲೇ ಮಕ್ಕಳಿಗೆ ಹಾಕಬೇಕು, ಎಳೆ ಮಕ್ಕಳಿಗೆ. ಇದರಲ್ಲಿ point six M L or one M L ಹೇಳಿದರು. Next Wikoryl A F one ಅಂತ, ಇದು ಶೀತಕ್ಕೆ ಮತ್ತು ಕೆಮ್ಮಿಗೆ ರೆಫರ್ ಮಾಡಿದರು. ನನ್ನ ಎರಡೂವರೆ ತಿಂಗಳು ಮಗುಗೆ ಶೀತಕ್ಕೆ ಮತ್ತು ಕೆಮ್ಮಿಗೆ. ಇದು ಎಷ್ಟು ಹಾಕೋಕ್ಕೆ ಕೇಳಿದರು ಅಂದರೆ point four M L three times. Point four M L ಅಂದರೆ ಇದು ಪಾಯಿಂಟ್ ಫೋರ್ ಎಮ್ ಎಲ್ ಎಲ್ಲಿ ಬರುತ್ತೆ ಅಂದರೆ ಇಲ್ಲಿ ಬರುತ್ತೆ. ಇದು ಒನ್ ಎಮ್ ಇದು ಒನ್ ಎಮ್ ಎಲ್ ಡ್ರಾಪ್ಲೆಟು, ಇದು ಒನ್ ಎಮ್ ಎಲ್ ಡ್ರಾಪ್ಲೆಟು, ಇದು point four M L point four M L ಇಲ್ಲಿ ಬರುತ್ತೆ. ಇದು ತ್ರೀ ಟೈಮ್ಸ್ ಹಾಕೋಕ್ಕೆ ಕೇಳಿದರು, point four M L three times. ಶೀತ ಕೆಮ್ಮು ಆದರೆ ಮಾತ್ರ ಇದನ್ನು ಬಳಸೋಕ್ಕೆ ಹೇಳಿದರು, ತ್ರೀ ಟೈಮ್ಸ್ ಶೀತ ಕೆಮ್ಮು ಬಿಡೋ ತನಕ. ನೆಕ್ಸ್ಟ್ medicine ಬಂದುಬಿಟ್ಟು mucolite ಅಂತ. ಇದು ಅಷ್ಟೇ, ನಾ ತುಂಬ ಕೆಮ್ಮಿತ್ತು ನನ್ನ ಮಗನಿಗೆ, ಕೆಮ್ಮು ಕಡಿಮೆನೇ ಆಗ್ತಿರಲಿಲ್ಲ. ಅದಕ್ಕೆ ಈ mucolite ಡ್ರಾಪ್ಸ್ನ ಸಿಕ್ಸ್ ಟು ಏಯ್ಟ್ ಡ್ರಾಪ್ಸ್ ಹಾಕೋಕ್ಕೆ ಹೇಳಿದ್ರು. ಇದನ್ನು ಅಷ್ಟೇ ತ್ರೀ ಟೈಮ್ಸ್ ಹಾಕೋಕ್ಕೆ ಹೇಳಿದ್ರು. ಇದನ್ನು ಕೆಮ್ಮು ನಿಲ್ಲೋ ತನಕ ಹಾಕೋಕ್ಕೆ ಹೇಳಿದ್ರು. ಇದು mucolite drops, ಇದು ಸಿಕ್ಸ್ ಆರ್ ಏಯ್ಟ್ ಡ್ರಾಪ್ಸ್. ಇದರಲ್ಲಿ six or eight drops, M L ಬೇರೆ ಡ್ರಾಪ್ಸ್ ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ಒನ್ ಎಮ್ ಎಲ್ ಡ್ರಾಪ್ಲೆಟ್ಟು, ಇದರಲ್ಲಿ ಇದು ಎಮ್ ಎಲ್ ಅಲ್ಲಿ ಇರುತ್ತೆ, ಪಾಯಿಂಟ್ ಒನ್ನಿಂದ ಸ್ಟಾರ್ಟ್ ಆಗುತ್ತೆ, point two five, point five, point three, point four ಆ ಥರ ಇರುತ್ತೆ. ಇದರಲ್ಲಿ ಅವ್ರು ಎಷ್ಟು ರೆಫರ್ ಮಾಡಿರ್ತಾರೋ ಅಷ್ಟು ಎಮ್ ಎಲ್ ಹಾಕಬೇಕು. ಡ್ರಾಪ್ಸ್ ಅಂದರೆ ಬೇರೆ, ಡ್ರಾಪ್ಸ್ ಅಂದರೆ ನೀವು ಡ್ರಾಪ್ ನೀವು ಎಷ್ಟು ಬೇಕೋ ಅಷ್ಟು ಡ್ರಾಪ್ಸ್ ತೊಗೊಂಡು ಅದನ್ನು ಮಗುಗೆ ಹಾಕಬೇಕು. Six or eight drops, ten drops ಈ ಥರ ರೆಫರ್ ಮಾಡಿರ್ತಾರೆ, ಆ ಥರ ಹಾಕಬೇಕಾಗತ್ತೆ.
Next T ninety eight drops ಅಂದರೆ ಇದು ಜ್ವರಕ್ಕೆ ನನಗೆ ಹೇಳಿದರು. ಇದು ಏನಂದರೆ ಸಿಕ್ಸ್ ಆರ್ ಏಯ್ಟ್ ಡ್ರಾಪ್ಸ್, ಇದು ತ್ರೀ ಟೈಮ್ಸ್ ಆರ್ ಸಿಕ್ಸ್, ತುಂಬ ಜ್ವರ ಆದರೆ ಸಿಕ್ಸ್ ಅವರ್ ಗ್ಯಾಪ್ ಕೊಟ್ಟು ಈ ಜ್ವರದ್ದು ಔಷಧಿ ಹಾಕಬೇಕಾಗತ್ತೆ. Eight drops three times. Next coliza liquid ಅಂತ. ಇದೇನಕ್ಕೆ ನನಗೆ ಡಾಕ್ಟ್ರು ಬರ್ಕೊಟ್ಟಿದ್ರು ಅಂದರೆ, ಇದು ನನ್ನ ಮಗನಿಗೆ ಏನಂದರೆ ಹಾಲು ಕುಡಿಸಿ ಮಲಗಿಸಿದ ಮೇಲೆ ಅರ್ಧ ಗಂಟೆ ಆದಮೇಲೆ ಅವನು ಒದ್ದಾಡೋನು, ಮತ್ತೆ ಎತ್ಕೊಂಡ್ಮೇಲೆ ಮತ್ತೆ ಹೇಗೆ ಬರೋದು, ಅದಕ್ಕೆ ತುಂಬ ಹಠ ಮಾಡೋನು. ಅದಕ್ಕೆ ಹಠ ಮಾಡಿದ್ರೆ ಹಾಕ್ರಿ ಅಂತ ಕೊಡೋರು. ಇದು ಸಿಕ್ಸ್ ಡ್ರಾಪ್ಸು ತ್ರೀ ಟೈಮ್ಸ್ ಹಾಕೋಕೆ ಹೇಳಿದ್ರು. ಬಟ್ ನಾನು ಇದನ್ನು ಹಾಕ್ತಾಯಿಲ್ಲ. ಯಾವ ಟೂ ಟೈಮ್ ಇದು ತಂದಾಗಿಂದ ಬರೀ ಎರಡೇ ಸಲ ಹಾಕಿರೋದು. ಅದು ನೈಟ್ ತುಂಬ ಕಡಿಮೆ ಹಠ ಮಾಡಿದ್ರೆ ನೈಟ್ ಮಾತ್ರ ಹಾಕಿ ಆರು ಡ್ರಾಪ್ಸ್ ಹಾಕಿ ಅಂತ ಹೇಳಿದ್ರು. ನಾನು ಒಂದು ಎರಡೇ ಸಲ ಹಾಕಿದ್ದು. ಏನಂದರೆ ಮಕ್ಕಳಿಗೆ ಜೀರ್ಣಕ್ರಿಯೆ ಕರೆಕ್ಟಾಗಿ ಆಗಲಿಲ್ಲ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ಹಿಂಸೆ ಆದಂಗೆ ಆಗುತ್ತೆ. ಆವಾಗ ಇದನ್ನು ಹಾಕಿದ್ರೆ ಮಲ್ಕೊಳ್ತಾರೆ ಅಂತ ನನಗೆ ರೆಫರ್ ಮಾಡಿದರು. ಬಟ್ ನಾನು ಇದನ್ನು ಹಾಕಲ್ಲ. ಬಟ್ ನಾನು ಇದನ್ನು ಹಾಕ್ತಾಯಿಲ್ಲ. ಈ ಔಷಧಿ ಬ ಬದಲು ನಾನೇ ಹಾಲು ಕುಡ್ಸಿದ್ಮೇಲೆ ಒಂದು ಅರ್ಧ ಗಂಟೆ ನಾನು ಓಡಾಡ್ತೀನಿ, ಅವ್ನು ಎತ್ಕೊಂಡು ಹೆಗ್ಲ ಮೇಲೆ ಹೊತ್ಕೊಂಡು ಸಮಾಧಾನ ಮಾಡ್ತೀನಿ. ಆವಾಗ ಅವನಿಗೂ ಜೀರ್ಣ ಆಗುತ್ತೆ, ತೇಗ ಬರುತ್ತೆ, ಸಮಾಧಾನದಿಂದ ಮಲ್ಕೊತಾನೆ. ಸೊ ನಾನು ಇದನ್ನು ರೆಫರ್ ಮಾಡಲ್ಲ. ಬಟ್ ಇದು ಉಪಯೋಗಿಸೋದು ಹಠ ಮಾಡಿದ್ರೆ, ಜೀರ್ಣಕ್ರಿಯೆ ಸರಿಯಾಗಿ ಆಗಲಿಲ್ಲ ಅಂದರೆ ಇದು ಸಿಕ್ಸ್ ಡ್ರಾಪ್ಸ್ ತ್ರೀ ಟೈಮ್ಸ್. ತುಂಬ ಹಠ ಮಾಡಿದ್ರೆ ತ್ರೀ ಟೈಮ್ಸು, ಕಡಿಮೆ ಹಠ ಮಾಡಿದ್ರೆ ನೈಟ್ ಹಾಕಿದ್ರೆ ಸಾಕು, ಸಿಕ್ಸ್ ಡ್ರಾಪ್ಸ್ ಸಾಕು, ಬೆಟರು. ಈ ಔಷಧಿಗೆಲ್ಲ ಹೋಗೋ ಬದಲು ಮಕ್ಕಳು ಹಾಲು ಕುಡಿದ್ಮೇಲೆ ನೀವೇ ಹೆಗ್ಲ ಮೇಲೆ ಮನಸ್ಕೊಂಡು ಒಂದು ಒಂದು ಅರ್ಧ ಗಂಟೆ ಬೆನ್ನು ನೀಮಿ, ಆವಾಗ ಅವರಿಗೆ ಜೀರ್ಣ ಆಗುತ್ತೆ, ಸಮಾಧಾನದಿಂದ ಮಲ್ಕೊತಾರೆ. ಇದು ಬಂದು cepoderm ಫೈ ಫಿಫ್ಟಿ ಅಂತ. ಇದು ಏನಕ್ಕೆ ಅಂದರೆ ನನ್ನ ಮಗನಿಗೆ ಕಫ ಆಗಿತ್ತು, ಆ ಕೆಮ್ಮು ನಿಲ್ತಾ ಇರಲಿಲ್ಲ, ತುಂಬ ಕಫ ಆಗಿತ್ತು. ಅದಕ್ಕೋಸ್ಕರ ಇದು ಪೌಡ್ರ್ ಥರ ಬರುತ್ತೆ, ಪೌಡ್ರು ಮತ್ತು ಒಂದು ಸೊಲ್ಯೂಷನ್ ಬರುತ್ತೆ. ಆ ಪ ಸೊಲ್ಯೂಷನ್ನ ಈ ಪೌಡ್ರೊಳಗೆ ಮಿಕ್ಸ್ ಮಾಡಿ ಅಲ್ಲೊಂದು ಮಾರ್ಕ್ ಕೊಟ್ಟಿರ್ತಾರೆ, ಅದರೊಳಗೆ ಹಾಕಿ ಶೇಕ್ ಮಾಡಿ ಫೈವ್ ಡೇಸಲ್ಲಿ ಇದು ಮುಗಿಸ್ಬೇಕು. ಇದು ಆ್ಯಂಟಿಬಯೋಟಿಕ್ಕು. ಇದು two point five M L ಹಾಕೋಕ್ಕೆ ಹೇಳಿದರು ನನಗೆ. ತ್ರೀ ಟೈಮ್ ಟೂ ಟೈಮ್ಸ್, ಬೆಳಗ್ಗೆ ಮತ್ತು ಸಾಯಂಕಾಲ ಟೂ ಟೈಮ್ಸ್ ಹಾಕೋಕ್ಕೆ ಹೇಳಿದ್ರು. ಇಲ್ಲಿ ಮಾರ್ಕ್ ಇರುತ್ತೆ, ಈ ಸೊಲ್ಯೂಷನ್ನ ಈ ಪೌಡ್ರೊಳಗೆ ಹಾಕಿ ಶೇಕ್ ಮಾಡಿದ್ರೆ ಒಂದು ಸೊಲ್ಯೂಷನ್ ಪ್ರಿಪೇರ್ ಆಗುತ್ತೆ. ಇದು ಫೈವ್ ಡೇಸಲ್ಲಿ ಖಾಲಿ ಮಾಡಬೇಕಾಗುತ್ತೆ. ಮತ್ತು ಇದನ್ನು ಟೂ ಟೈಮ್ಸ್ ಹಾಕೋಕ್ಕೆ ಹೇಳಿದ್ರು, ಬೆಳಗ್ಗೆ ಮತ್ತು ಸಾಯಂಕಾಲ two point five M L ಹಾಕೋಕ್ಕೆ ಹೇಳಿದ್ರು. ಇದನ್ನು ಹಾಕಿದ್ಮೇಲೆ ಕಡಿಮೆ ಆಗಿದೆ. ಇದು cepoderm ಅಂತ ಫಿಫ್ಟಿ. ಸುಮ್ ನೆಕ್ಸ್ಟ್ ಇದು saline nasal spray ಅಂತ. ಇದು ಏನಕ್ಕೆ ಅಂದರೆ ಶೀತ ಆದಾಗ ಮಕ್ಕಳಿಗೆ ಮೂಗು ಕಟ್ಕೊಳ್ಳುತ್ತೆ, ಅವಾಗ ಅವ್ರಿಗೆ ಉಸಿರಾಡೋಕ್ಕಾಗಲ್ಲ, ಕಿರಿಕಿರಿ ಮಾಡ್ತಾರೆ. ಆವಾಗ ಈ ಡ್ರಾಪ್ಸ್ನ ಎರಡೂ ಮೂಗಿಗೂ ಎರಡೇ ಡ್ರಾಪ್ಸ್, ಒಂದು ಮೂಗಿಗೆ ಎರಡು ಡ್ರಾಪ್ಸು, ಇನ್ನೊಂದು ಮೂಗಿಗೆ ಎರಡು ಡ್ರಾಪ್ಸ್ ಹಾಕಿ ಮೂರು ಟೈಮ್ ಹಾಕಿದ್ರೆ ಅವ್ರಿಗೆ ಮೂಗು ಕಟ್ಟಿದ್ದು ಕ್ಲಿಯರ್ ಆಗುತ್ತೆ, ಆರಾಮಾಗಿ ಮಲ್ಕೊತಾರೆ ಅಂತ. ಅದು ತುಂಬ ಶೀತ ಇದ್ದರೆ ಹಾಕಿ, ಇಲ್ಲ ಅಂದರೆ ಹಾಕೋದು ಬೇಡ, ಇಲ್ಲ ಒನ್ ಟೈಮ್ ಹಾಕಿ ಸಾಕು.
ಇದು ಬಂದು multivitamin drops ಅಂತ. ಇದು ಏನಕ್ಕೆ ಅಂದರೆ ಮಗು ಹುಟ್ಟಿ ಮೂರು ತಿಂಗಳು ತುಂಬ ತನಕ ವಿಟ್ ಇದು ಜಸ್ಟ್ ಟಾನಿಕ್ ಥರ ಮೂರು ತಿಂಗಳು ತುಂಬ ತನಕ ಇದನ್ನು ಹಾಕಕ್ಕೆ ಕೊಟ್ಟಿದ್ದರು. ಇದು ಒಂದೇ ಟೈಮ್, ದಿನಕ್ಕೆ ಒಂದೇ ಟೈಮ್ ಹಾಕಬೇಕು. ಮೂರು ತಿಂಗಳು ತುಂಬ ತನಕ point five M L point five M L ಬೆಳಗ್ಗೆ ಮಾತ್ರ ಹಾಕಕ್ಕೆ ಹೇಳಿದ್ರು. ಮತ್ತು ಫ್ರೆಂಡ್ಸ್, ಈಗ ಎಮ್ ಎಲ್ ಏನು ಹಾಕ್ತಿರಲ್ಲ ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಎರಡು ಮೂರು ಸಲ ಶೋರ್ ಮಾಡಿಕೊಂಡು ಅದು ಪಾಯಿಂಟ್ ಫೈವ್ ಎಮ್ ಎಲ್ ಅಂದರೆ ಏನು, ಪಾಯಿಂಟ್ ಸಿಕ್ಸ್ ಅಂದರೆ ಏನು, ಫೈವ್ ಎಮ್ ಎಲ್ ಏನು, ಈ ಪಾಯಿಂಟ್ ಫೈವ್ಗೆ ಹೇಳ್ತೀನಿ, ಪಾಯಿಂಟ್ ಫೈವ್ಗೂ ಫೈವ್ ಎಮ್ ಎಲ್ಗೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು ಗೊತ್ತಾಗಲಿಲ್ಲ ಅಂದರೆ ಈಗ ಮೆಡಿಕಲ್ ಹೋಗ್ತಾ ಇರ್ತೀರಲ್ಲ, ಅವ್ರಿಗೆ ಕೇಳಿಕೊಂಡು ತೊಗೊಬಂದು ಮಕ್ಕಳಿಗೆ ಹಾಕಿ. ಯಾಕಂದರೆ ಕೆಲವು ಟೈಮ್ ಡಾಕ್ಟ್ರು ಡ್ರಾಪ್ಸ್ಗಳು ಬರೀ ಡ್ರಾ ಸಿಕ್ಸ್ ಡ್ರಾಪ್ಸು ಆರು ಹನಿ ಹಾಕಕ್ಕೆ ಹೇಳಿರ್ತಾರಲ್ಲ, ಎಂಟು ಹನಿ ಹಾಕಕ್ಕೆ ಹೇಳಿರ್ತಾರೆ. ಕೆಲವು ಟೈಮು ಈ ಡ್ರಾಪ್ಲೆಟ್ಗಳಲ್ಲಿ ಈ ಡ್ರಾಪ್ಲೆಟ್ಗಳಲ್ಲಿ ಪಾಯಿಂಟ್ ಟು ಎರಡು point two five M L point five M L ಹಾಕಕ್ಕೆ ಹೇಳಿರ್ತಾರೆ. ಮಕ್ಕಳಿಗೆಲ್ಲ ಜಾಸ್ತಿ ಹೇಳಲ್ಲ, one M L two M L ಆ ಥರ ಹೇಳಲ್ಲ. ಬರೀ ಅವರು ಒನ್ ಎಮ್ ಎಲ್ಗಿಂತ ಕಡಿಮೆನೇ ಹೇಳೋದು, point two five point five ಈ ಥರ ಹೇಳೋದು. ಅದಕ್ಕೆ ಅದು ನಿಮ್ಮ ಮಕ್ಕಳಿಗೆ ಏನೇ ಹಾಕೋಕ್ಕೆ ಹಾಕೋಕ್ಕಿಂತ ಮುಂಚೆ ಎಷ್ಟು ಹಾಕಬೇಕು ಅಂತ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಬೇರೆಯವ್ರ ಹತ್ರ ತೋರಿಸ್ಕೊಂಡು ಹಾಕಿ ಡ್ರಾಪ್ನ.